Hi friends, welcome to my channel. ಈ ದಿನ ನಾನು ಸೋರೆಕಾಯಿ ತೊಗೊಂಡಿದ್ದೀನಿ. ಸೋರೆಕಾಯಿನ ಸಾಂಬಾರು ಮಾಡೋಣ. ಸೋರೆಕಾಯಿಂದು ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಎಲ್ಲನೂ. ಈಗ ಬೇಸಿಗೆಗೆಲ್ಲ ತುಂಬ ಸೆಕೆ, ಬಾಡಿಯೆಲ್ಲ ಹೀಟಾಗಿರುತ್ತೆ. ಅದರಿಂದ ನಾವು ಒಂದು ಸೋರೆಕಾಯಿನ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಬೇಳೆನ ಹಾಕ್ತಾಯಿದ್ದೀನಿ. ನಾನು ಖಾರ ರುಬ್ಬಲ್ಲ, ತೆಂಗಿನಕಾಯಿಯನ್ನು ಹಾಕಲ್ಲ, ಹಾಗೆಯೇ ನಾನು ಸಾಂಬಾರನ್ನ ಮಾಡೋಣ ಅಂತ ಬೇಳೆ ಹಾಕಿ ಸೋರೆಕಾಯಲ್ಲಿ ಮಾ ಸೋರೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ಇವಾಗ ಅದು ಬೇಕಾದಂಥ ಪದಾರ್ಥಗಳು ಬೇಯಿಸೋದಕ್ಕೆ ನೋಡಿ ಬೇಳೆ ಹಾಕಿದ್ದೀನಿ, ಈರುಳ್ಳಿ ಹಾಕಿ, ಈರುಳ್ಳಿ ಕಟ್ ಮಾಡಿ ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲನೂ ಸೇರಿಸ್ತಾಯಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಎಲ್ಲನಿಗೆ ಬೇಯಕ್ಕೆ ಹಾಕೋಣ. ಈಗ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿದ್ದೀನಿ, ಅದನ್ನು ಕೂಡ ಎಲ್ಲನೂ ಮಿಕ್ಸ್ ಆಯಿತು. ಇವಾಗ ನೋಡಿ, ಇವಾಗ ಅದು ಬೇಕಾದಂಥ ಪದಾರ್ಥಗಳು ಕರಿಬೇವು ಸೊಪ್ಪು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಪ ಒಗ್ಗರಣೆಗೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ನೀವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಬೋದು. ಆಯಿಲ್ ಒಗ್ಗರಣೆಗೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ಒಗ್ಗರಣೆಗೆ ಈರುಳ್ಳಿ. ಈಗ ಫ್ರೆಂಡ್ಸ್, ಈ ಕುಕ್ಕರ್ಗೆ ಎಲ್ಲ ಹಾಕಿದ್ವಲ್ಲ, ನೀರು ಹಾಕೋಣ. ನಮ್ಮ ಒಂದು ಅಳತೆ ಇರುತ್ತಲ್ಲ, ಅದ್ರ ಮೇಲೆ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಂದು ಮೂರು ವಿಸಲ್ಲು, ಎರಡು ಮೂರು ವಿಸಲ್ ಬರುತ್ತೆ. ಫಸ್ಟು ನೆನೆಸ್ಕೊಳ್ಳೋಣ, ಕೂಗಿಸ್ಕೊಳ್ಳೋಣ. ಏನಕ್ಕೆ ಅಂದರೆ ನೆನೆಸಿದ್ರೆ ಈ ತೊಗರಿಬೇಳೆ ನೋಡಿ ಈಗ ಆಲ್ರೆಡಿ ಆಯಿತು, ಎಲ್ಲ ಬೆಂದಿದೆ. ಇದಕ್ಕೆ ನಾವು ನೋಡಿ ಎಲ್ಲನೂ ತಿರುಗಿಸ್ತಾ ಇದ್ದು ನೋಡೋಣ. ಎಲ್ಲ ಬೆಂದೋಗಿದೆ, ಚೆನ್ನಾಗಿದೆ ಸಾಂಬಾರು. ಬೇಳೆ ಬೆಂದಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ಹಾಗಾಗಿ ಇದು ಈ ಬೇಸಿಗೆ ಟೈಮ್ಗೆ ಸ್ವಲ್ಪ ನೀರು ಪದಾರ್ಥಗಳು ತಿನ್ನಬೇಕು. ಅದರಿಂದ ನಾನು ನೋಡಿ ಜೀರಿಗೆಯನ್ನು ಕೂಡ ಸೇರಿಸ್ತಾ ಸೇರಿಸ್ತಾ ಇದ್ದೀನಿ ಅದಕ್ಕೆ. ಮೊದಲೇ ಬೇಳೆ ಜೊತೆಗೆ ಹಾಕಿದರೂ ಕೂಡ ಆಗ್ತಿತ್ತು, ಈಗಲೂ ಸೇರಿಸಿದ್ರೆ ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ನೀವು ಇದೇ ರೀತಿ ನನ್ನ ಎಲ್ಲ ನೋಡಿ ಕಟ್ ಮಾಡಿ ಇಟ್ಕೊಂಡಿರೋ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ ಸೋರೆಕಾಯಿನ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೊಳ್ಳೋಣ, ನಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಸಾಲ್ಟ್ ಹಾಕೊಳ್ಳೋಣ. ಫ್ರೆಂಡ್ಸ್, ನಾನು ಎಲ್ಲ ರೀ ವೀಡಿಯೋಗಳನ್ನು ಇದೇ ರೀತಿ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ತಾವುಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಬೇಕು ಮತ್ತು ಶೇರ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಇವಾಗ ಅದಕ್ಕೆ ಮುಚ್ಚಳ ಮುಚ್ಚಿ ಕುಕ್ಕರ್ದು ಇದಕ್ಕೆ ಇನ್ನೊಂದು ಎರಡು ಮೂರು ವಿಜಲ್ ಇಡ್ಸ್ಕೊಳ್ಳೋಣ. ಎರಡು ಸಾಕು, ಮೂರಾದರೆ ಸ್ವಲ್ಪ ಜಾಸ್ತಿ ಸ್ಮ್ಯಾಶ್ ಆಗ್ಬಿಡುತ್ತೆ. ಎರಡು ವಿಜಲ್ ಸಾಕು ಫ್ರೆಂಡ್ಸ್.
ಇವಾಗ ಖಾರದ ಪುಡಿ ಕೂಡ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಾನು ಕಾಯಿ ರುಬ್ಬಲ್ವಲ್ಲ, ಹಾಗಾಗಿ ಒಟ್ಟಿಗೆ ಎಲ್ಲ ಸೇರಿಸಿ ಕೂಗಿಸ್ತಾ ಇದ್ದೀನಿ. ಬೇಳೆನೇ ಜಾಸ್ತಿ ಆಗಿದೆ. ಇವಾಗ ಫ್ರೆಂಡ್ಸ್ ನೋಡಿ, ಎಲ್ಲ ತಿರುಗಿಸ್ಬಿಟ್ಟು ನೋಡಿ ಸೌಟಲ್ಲಿ ಎಲ್ಲ ತಿರುಗಿಸ್ಬಿಡೋಣ. ಎಲ್ಲ ಒಂದು ಕಡೆಯಿಂದ ಎಲ್ಲ ಸಮವಾಗಲಿ. ಇವಾಗ ಅದಕ್ಕೆ ಮುಚ್ಚಳ ಮುಟ್ಟು ಮುಚ್ಚಿಬಿಟ್ಟು ಕೂಗಿಸಿದ್ರಾಯಿತು. ನೋಡಿ ಇವಾಗ ಆಯಿತು. ಸಾಲ್ಟೆಲ್ಲ ಹಾಕಿದ್ದೀನಿ, ಎಲ್ಲ ಬೇಯೋದು ಒಂದೇ ಬಾಕಿ. ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊಂಡ್ರಾಯ್ತು. ನೋಡಿ ಇವಾಗ ಮುಚ್ಚಳ ಮುಚ್ಚಿದೆ. ಇನ್ನೊಂದು ಎರಡು ವಿಸಲ್ ಹೊಡ್ಸ್ಕೋಬೇಕು ಫ್ರೆಂಡ್ಸ್. ಎರಡು ವಿಸಲ್ ಕೂಗಿಸ್ಬೇಕು. ನೋಡಿ ಇವಾಗೆಲ್ಲ ಕರೆಕ್ಟಾಗಿ ಆಗಿದೆ ನೋಡಿ, ಎಲ್ಲ ಹದವಾಗಿ ಬೆಂದಿದೆ. ಸಾಂಬಾರು ಕೂಡ ತೆಳುವಿಲ್ಲ, ಗಟ್ಟಿನೂ ಇಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಮೊದಲಿಗೆ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ನಾನು ಇಟ್ಟಿದ್ದೀನಿ ಪಾತ್ರೆನ. ನೋಡಿ ಇವಾಗ ಆಯಲ್ ಹಾಕಿದ್ದೀನಿ. ಸಾಂಬಾರುಗಳ ಜೊ ಸಾಂಬಾರಿಗೆ ಮುದ್ದೆಗೆಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ಈ ಸಾಂಬಾರು ಮುದ್ದೆಗೆ ಅನ್ನಕ್ಕೆ ಜೊತೆಗೆಲ್ಲ ಚೆನ್ನಾಗಿದೆ. ನಾವು ರೊಟ್ಟಿ ಚಪಾತಿನೂ ಕೂಡ ತಿನ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಜ ಕರಿಬಿ ಇದಾಕಿದ್ದೀನಿ ಸಾಸಿವೆನ ಒಗ್ಗರಣೆಗೆ, ಅದು ಸಿಡಿತಾ ಇದೆ. ಇವಾಗ ಅದನ್ನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕೊಳ್ಳೋಣ. ಕಾಯಿಲಿ ಅಂತ ಇಟ್ಟಿದ್ದೀನಿ, ಇನ್ನೂ ಬಿಸಿಯಾಗಿಲ್ಲ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಗ್ಗರಣೆಗೆ. ಹಾಗೆ ಜಜ್ಜಿ ಹಾಕಿದ್ರೂ ಆಗುತ್ತೆ ಬೆಳ್ಳುಳ್ಳಿನ, ಬಟ್ ಮನೇಲೇ ಮಾಡಿಟ್ಟಿದ್ನಲ್ಲ ಅಂತ ನಾನು ಅದನ್ನೇ ಹಾಕಿದ್ದೀನಿ. ಪೇಸ್ಟ್ ಇದ್ದದನ್ನೇ ಇರೋ ಪೇಸ್ಟನ್ನೇ ಹಾಕಿದ್ದೀನಿ. ನೋಡಿ ಈಗ ಸ್ವಲ್ಪ ಅದನ್ನು ತಿರುಗ್ಕೊಳ್ಳೋಣ. ಸ್ವಲ್ಪ ಬಾಡ್ಕೊಂಡ್ರೆ ಆಗುತ್ತೆ, ಬಾಡಿಸ್ಕೋಬೇಕು, ಅದು ಫ್ರೈ ಆಗಲಿ ಫ್ರೆಂಡ್ಸ್. ಇವಾಗ ಕರಿಬೇವು ಸೊಪ್ಪು ಕೂಡ ಹಾಕಿದ್ದೀನಿ. ಕರಿಬೇವು ಸೊಪ್ಪು ಇಲ್ಲದ ಸಾಂಬಾರು ಕೂಡ ಮಾಡೋಕ್ಕಾಗಲ್ಲ, ಗೊಜ್ಜು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅಂದರೆ ಅಷ್ಟು ಚ ಅದು ಅದರ ಅವೈಲೇಬಲ್ ನಮ್ಗೆ ಬೇಕೇ ಬೇಕು, ಅವಶ್ಯಕತೆ ಅಷ್ಟೊಂದಿದೆ ನಮಗೆ. ಯಾವಾಗಲೂ ಸಿಗುತ್ತೆ ಅದು ಮನೇಲಿ, ನಾವೇ ಗಿಡ ಹಾಕೊಂಡೋದ್ರಿಂದ ಫ್ರೆಶ್ ಆಗಿ ಅದು ಸಿಗುತ್ತೆ. ನೋಡಿ ಈಗ ಈರುಳ್ಳಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದು ಪಾಟಲ್ಲಾದರೂ ಒಂದು ಗಿಡ ಹಾಕ್ಕೊಳ್ಳಿ, ಅನುಕೂಲ ಆಗುತ್ತೆ. ಇದು ಅತಿ ನಾವು ನಾನು ಈ ಒಗ್ಗರಣೆ ಬೇಯಿಸಲ್ಲ ಫ್ರೆಂಡ್ಸ್, ಯಾಕೆಂದರೆ ಸ್ವಲ್ಪ ಸಾಂಬಾರಲ್ಲಿ ತಿನ್ನುವಾಗ ಸ್ವಲ್ಪ ಲೈಟಾಗಿ ಎಲ್ಲೋ ಕ್ರಿಸ್ಪಿಯಾಗಿ ಸಿಗುತ್ತೆ ಅದು ಈರುಳ್ಳಿ ಅಂತ. ಒಂದೊಂದು ಸಲ ಚೆನ್ನಾಗಿ ಬಾಡ್ಸಾಕ್ತೀನಿ, ಕೆಲವೊಂದು ಸಲ ಹಾಗೇನೆ ಕೂಡ ಮೀಡಿಯಮ್ ಮಾಡಿಬಿಟ್ಟು ನಾನು ಹಾಕ್ತೀನಿ. ನೀವುಗಳು ನನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನ ನೋಡಬೇಕು ಫ್ರೆಂಡ್ಸ್, ಶೇರ್ ಮಾಡಬೇಕು. ನೋಡಿ ಇವಾಗ ಸ್ವಲ್ಪ ಎಲ್ಲ ಬಾಡಿಸ್ತಾ ಇದ್ದೀನಿ. ಅತಿಯಾಗೇನು ಜಾಸ್ತಿ ಸ್ಮ್ಯಾಶ್ ಮೆ ಇದಾಗುವಂಗೆ ಬಾಡಿಸಲ್ಲ, ಮೀಡಿಯಮ್ ಆಗಿ ಬಾಡಿಸ್ಬಿಟ್ಟು ಹಾಕ್ತೀನಿ ಸಾಂಬಾರ್ಗೆ. ನೋಡಿ ಇವಾಗ ಸಣ್ಣ ಫ್ಲೇಮಲ್ಲೇ ಇಟ್ಟಿದ್ದೀನಿ ಉರಿನ.
ಈಗೆಲ್ಲ ಒಂದು ಹದವಾಗಿ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ಆಗಿದೆ. ಇವಾಗ ಸ್ವಲ್ಪ ಅದನ್ನು ತಿರುಗಿಸ್ಕೊಳ್ಬೇಕು, ಇನ್ನೊಂದು ಸ್ವಲ್ಪ ಆಗಲಿ ನೋಡೋಣ. ಅದನ್ನು ಸಾಂಬಾರ್ಗೆ ಹಾಕೊಂಡ್ರಾಯ್ತು ಲಾಸ್ಟಲ್ಲಿ. ನೋಡಿ ಇವಾಗ ಸಣ್ಣ ಉರಿನೇ ಹಾಕೊಂಡು ನೋಡಿ ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಅತಿ ಸ್ಮ್ಯಾಶ್ ಆಗಿಬಿಟ್ರೆ ಅದು ಏನು ಟೇಸ್ಟು ಸಿಗಲ್ಲ. ಈ ಥರನೂ ಮಾಡಿ ನೀವು. ಇದೇ ಇದು ಈ ಥರ ಸಾಂಬಾರು ಒಗ್ಗರಣೆಗೆ ನೋಡಿ ಸೇರಿಸ್ತಾ ಇದ್ದೀನಿ ಇವಾಗ ನೋಡಿ. ಸಾಂಬಾರೆಲ್ಲ ಗಟ್ಟಿಯಾಗಿದೆ, ಚಪಾತಿ ರೊಟ್ಟಿಗೆಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಇವಾಗ ಅದನ್ನು ಎಲ್ಲನೂ ಒಂದು ಸಣ ಎಲ್ಲ ತಿರುಗಿದ್ರೆ ಎಲ್ಲ ಸಮವಾಗುತ್ತೆ, ಎಲ್ಲ ಕಡೆ ಹರಡುತ್ತೆ ಅದು. ನೋಡಿ ಇವಾಗ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ, ಗೊಜ್ಜುನಂಗಾಗಿದೆ ಫ್ರೆಂಡ್ಸ್. ಸಾಂಬಾರು ಎಲ್ಲ ಗೊಜ್ಜು ಎಲ್ಲ ಆ ರೀತಿ ಇದೆ. ಹಾಗಾಗಿ ರೊಟ್ಟಿ ಚಪಾತಿ ಎಲ್ಲ ತಿನ್ಬೋದು ಇದ್ರ ಜೊತೆಗೆ. ಮುದ್ದೆ ತಿನ್ನೋಕ್ಕೂ ಚೆನ್ನಾಗಿದೆ. ನೋಡಿ ಇವಾಗ ಎಲ್ಲ ಹದವಾಗಿದೆ. ಅದರಿಂದ ಇದೇ ರೀತಿ ಬೇಸಿಗೆಗೆಲ್ಲ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಈ ಹೆವಿ ಬಿಸಿಲಿದೆ, ಮಕ್ಕಳನ್ನ ಹೊರಗಡೆ ಬಿಡಬೇಡಿ ಜಾಸ್ತಿ. ನೀವು ಕೂಡ ಜ ಹೊರಗಡೆ ಜಾಸ್ತಿ ಅಡ್ಡಾಡಬೇಡಿ, ಮನೇಲೇ ಇರಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ತಟ್ಟೆಗೆ ನಾನು ಸಾ ಇದು ಹಾಕಿದ್ದೀನಿ ಸಾಂಬಾರು. ನೋಡಿ ಮುದ್ದೆ ಇಟ್ಟಿದ್ದೀನಿ. ಮುದ್ದೆ ಅಂತೂ ಮಸ್ಟ್ ಆ್ಯಂಡ್ should ನಾನು ತಿಂದೇ ತಿಂತೀನಿ. ತರಕಾರಿ ಹೆಚ್ಚು ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ನಾನ್ ವೆಜ್ಕಿನ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಲ್ಲರು, ಹಾ ಹಾ ಬಾಯಲ್ಲಿ ನೀರೇ ಬರ್ತಿದೆ ಫ್ರೆಂಡ್ಸ್. ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಫ್ರೆಂಡ್ಸ್. ನೋಡಿ, thank you very much friends. ಹಿಂಗೆ ಹೀಗೆ ಸಪೋರ್ಟ್ ಮಾಡಿ ನನಗೆ. Thank you very much.